Hey everyone, you're watching News Insights.
ಐತಿಹಾಸಿಕ ಪಾರಂಪರಿಕ ಕಟ್ಟಡ 100 ವರ್ಷದ ನಮ್ಮ ಸಂಘದ ಕಟ್ಟಡವನ್ನು ನೆಲಸಮಗೊಳಿಸಿ, ಕಾರಣ ಆ ಕಟ್ಟಡ 80 ವರ್ಷ ವಯಸ್ಸಾಗಿತ್ತು, ಅದು ತುಂಬ ಶಿಥಿಲವಾಗಿತ್ತು, ಎಲ್ಲ ಸೋರ್ತಾ ಇತ್ತು. ವಿದ್ಯಾರ್ಥಿಗಳಿಗೆ ಮತ್ತು ಬೇರೆ ಒಂದು ಚಟುವಟಿಕೆಗೆ ತುಂಬ ಅಡಚಣೆ ಆಗಿದ್ದರಿಂದ ಆ ಕಟ್ಟಡವನ್ನು ಕೆಡವಿ ಸುಸಜ್ಜಿತವಾದಂಥ ಹೊಸ ಕಟ್ಟಡವನ್ನು ನಿರ್ಮಾಣ ಮಾಡಲಿಕ್ಕೆ ಇವತ್ತಿನ ದಿವಸ ಬುಧವಾರ 12ನೇ ತಾರೀಕು 10:30 ಗಂಟೆಗೆ ಸನ್ಮಾನ್ಯ ಈ ರಾಜ್ಯದ ಮುಖ್ಯಮಂತ್ರಿಗಳು, ಜನಪ್ರಿಯ ನಾಯಕರಾದಂಥ ಸಿದ್ದರಾಮಯ್ಯನವರು ಗುದ್ದಲಿ ಪೂಜೆಯನ್ನು ಮಾಡಿ ಆ ಒಂದು ಕಟ್ಟಡವನ್ನು ಪ್ರಾರಂಭ ಮಾಡಲಿಕ್ಕೆ ಅವರು ಬರಲಿಕ್ಕೆ ಒಪ್ಕೊಂಡಿದ್ದಾರೆ. ಹಾಗೆ ಈ ರಾಜ್ಯದ ಮಂತ್ರಿಗಳು ಸನ್ಮಾನ್ಯ BS Suresh ಅವರು ಈ ಒಂದು ಕಾರ್ಯಕ್ರಮದಲ್ಲಿ ಭಾಗಿಯಾಗ್ತಾ ಇದ್ದಾರೆ. ಪೂರ್ತಿ ಕಟ್ಟಡದ ನಿರ್ವಹಣೆಯನ್ನು, ಕಟ್ಟಡ ಕಟ್ಟಲಿಕ್ಕೆ ಎಲ್ಲ ಪೂರ್ತಿ ಜವಾಬ್ದಾರಿಯನ್ನು ಸನ್ಮಾನ್ಯ ಸುರೇಶ್ ಅವರು ತೆಗೆದುಕೊಂಡಿರೋದು ನಮ್ಮೆಲ್ಲ ಸಮಾಜದ ನಮ್ಮೆಲ್ಲರಿಗೂ ಕೂಡ ಬಹಳ ಸಂತೋಷದ ವಿಚಾರ. ಈ ಒಂದು ಪತ್ರಿಕಾಗೋಷ್ಠಿಯ ಮೂಲಕ ನಾನು ಅದನ್ನು ನಿಮಗೆ ತಿಳಿಸೋಕ್ಕೆ ಇಷ್ಟಪಡ್ತಾ ಇದ್ದೀನಿ. ಈ ಒಂದು ಕಟ್ಟಡ 5 ಅಂತಸ್ತಿನ ಕಟ್ಟಡ ಆಗಿರುತ್ತೆ. ಜೊತೆಗೆ ಪಾರ್ಕಿಂಗ್ ವ್ಯವಸ್ಥೆ ಸೆಲ್ಲರಲ್ಲಿರುತ್ತೆ. ಆ ಒಂದು ಸುಸಜ್ಜಿತ ಕಟ್ಟಡವನ್ನು ಕೆಳಗಡೆ ಪಾರ್ಕಿಂಗು, 3 ಅಂತಸ್ತಿನ ಕಟ್ಟಡದಲ್ಲಿ ವಾಣಿಜ್ಯ ಮಳಿಗೆಗಳು ಹಾಗೂ 2 ಅಂತಸ್ತಿನಲ್ಲಿ ಸುಮಾರು 300 ಜನ ವಿದ್ಯಾರ್ಥಿಗಳಿಗೆ ಉಚಿತ ವಿದ್ಯಾರ್ಥಿ ನಿಲಯ, ಅದಕ್ಕೆ ಮೇಲ್ಗಡೆ ನಾವು ಒಂದು ಇದು ಕನ್ವೆನ್ಷನ್ ಹಾಲು, ಒಂದು ಇದು ಕಿಚನ್ನು, ಡೈನಿಂಗ್ ಏರಿಯಾ ಎಲ್ಲವನ್ನು ಮಾಡಿ ಆ ವಿದ್ಯಾರ್ಥಿಗಳಿಗೆ ಮತ್ತು ಬರುವಂಥ ಎಲ್ಲ ರಾಜ್ಯದ ಮೂಲೆ ಮೂಲೆಯಿಂದ ಬರುವಂಥ ನಮ್ಮ ಸಮಾಜದ ಬಂಧುಗಳಿಗೆ ಏನು ಸೌಕರ್ಯ ಬೇಕು ಅಲ್ಲಿ ಮಾಡಿಕೊಡುವಂಥ ವ್ಯವಸ್ಥೆಯನ್ನು ಈ ಕಟ್ಟಡದಲ್ಲಿ ನಿರ್ಮಾಣ ಮಾಡಲಿಕ್ಕೆ ನಾವು ಇದು ಮಾಡ್ತಾ ಇದ್ದೀವಿ. ಇದಕ್ಕೆ ತಮ್ಮೆಲ್ಲರ ಸಹಕಾರ ಪತ್ರಿಕಾ ಮಾಧ್ಯಮದವರಿಂದ ಇನ್ನೂ ಹೆಚ್ಚಿನ ಜನಗಳನ್ನ ಈ ಒಂದು ಸಂದೇಶವನ್ನು ಕೊಟ್ಟು ಇವೆಲ್ಲ ಈ ಕಾರ್ಯಕ್ರಮದಲ್ಲಿ ಬರಲಿಕ್ಕೆ ಜನಕ್ಕೆ ನೀವು ಸಹಾಯ ಮಾಡಬೇಕು ಅಂತ ಈ ಮೂಲಕ ತಮ್ಮನ್ನು ಪ್ರಾರ್ಥಿಸಿಕೊಳ್ತೀನಿ.
ಈ ಒಂದು ಗುದ್ಲಿ ಪೂಜೆ ಶಂಕುಸ್ಥಾಪನೆ ಕಾರ್ಯಕ್ರಮಕ್ಕೆ ಈ ನಾಡಿನ ಮುಖ್ಯಮಂತ್ರಿಗಳಾದಂಥ ಸನ್ಮಾನ್ಯ ಸಿದ್ದರಾಮಯ್ಯನವರು ಬಂದು ಆ ಒಂದು ಕಾರ್ಯಕ್ರಮವನ್ನು ನಡೆಸಿಕೊಡ್ಲಿದ್ದಾರೆ. ಅದೇ ರೀತಿ ಬೈರತಿ ಸುರೇಶ್ ಅವರು, ಕನಕ ಗುರುಪೀಠದ ಎಲ್ಲ ಸ್ವಾಮೀಜಿಗಳು, ಎಲ್ಲ ಸಚಿವರು, ಮಾಜಿ ಸಚಿವರು, ಶಾಸಕರು, ಮಾಜಿ ಶಾಸಕರು, ವಿಧಾನ ಪರಿಷತ್ತಿನ ಗೌರವಾನ್ವಿತ ಸದಸ್ಯರುಗಳು, ಮಾಜಿ ವಿಧಾನ ಪರಿಷತ್ ಸದಸ್ಯರುಗಳು, ನಮ್ಮ ರಾಜ್ಯದ ಎಲ್ಲ ಜಿಲ್ಲೆಯ ಜಿಲ್ಲಾಧ್ಯಕ್ಷರುಗಳು, ಸಮಾಜದ ಜಿಲ್ಲಾಧ್ಯಕ್ಷರುಗಳು, ತಾಲೂಕು ಅಧ್ಯಕ್ಷರುಗಳು, ತಾಲೂಕು ಪದಾಧಿಕಾರಿಗಳು, ಜಿಲ್ಲಾ ಪದಾಧಿಕಾರಿಗಳು, ಯುವಕ ಮಿತ್ರರು, ಕನಕ ಏನು ಸಂಘಟನೆಗಳು ಬಹಳಷ್ಟು ಇದಾವೆ ನಮ್ಮಲ್ಲಿ. ಸಂಗೊಳ್ಳಿ ರಾಯಣ್ಣ ಸಂಘಟನೆ ಇರ್ಬೋದು, ಅಹಲ್ಯಾಬಾಯಿ ಹೋಳ್ಕರ್ ಸಂಘಟನೆ ಇರ್ಬೋದು, ಇವೆಲ್ಲ ಸಂಘಟನೆಯ ಪ್ರಮುಖರು ಈ ಒಂದು ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಇದೊಂದು ಐತಿಹಾಸಿಕ ಸಂಘದ ಪದಾಧಿಕಾರಿಗಳು, ಬಹುಮುಖ್ಯವಾಗಿ ಈ ಒಂದು ನಮ್ಮ ಕರ್ನಾಟಕ ಪ್ರದೇಶ ಕುರುಬರ ಸಂಘದ ಪದಾಧಿಕಾರಿಗಳು, ಕಾರ್ಯಕಾರಿ ಸಮಿತಿಯ ಎಲ್ಲ ಸದಸ್ಯರು, ನಿರ್ದೇಶಕರು, ಎಲ್ಲ ಮುಖಂಡರುಗಳು ಈ ಒಂದು ಐತಿಹಾಸಿಕ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಬಹುದಿನದ ಈ ಒಂದು ಬಯಕೆ, ಏಕೆ ಅಂತಂದ್ರೆ ನಮ್ಮದು 100 ವರ್ಷ ಹತ್ತಿರದಲ್ಲಿರ್ತಕ್ಕಂಥದ್ದು ಪ್ರಾರಂಭ ಆಗಿ 80 ವರ್ಷ ಕಳೆದಂತ ಏನು ಕಟ್ಟಡ ಇತ್ತು, ಬಹಳ ಶಿಥಿಲವಾಗಿತ್ತು. ಅದನ್ನ ಏನಾದ್ರೂ ಮಾಡಿ ಕೆಡವಿ ಒಂದು ಉತ್ತಮವಾದಂಥ ಸುಸಜ್ಜಿತವಾದಂಥ ಒಂದು ಸಂಕೀರ್ಣವನ್ನು ಕಟ್ಟಬೇಕು ಅಂತೇಳಿ ಮಹದಾಸೆ ಇತ್ತು. ಆ ದೆಸೆಯಲ್ಲಿ ಇವತ್ತು ನಮ್ಮ ಈ ಒಂದು ರಾಜ್ಯದ ಮುಖ್ಯಮಂತ್ರಿಗಳು ಇದಕ್ಕೆ ಒಪ್ಕೊಂಡಿದ್ದಾರೆ. ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮವನ್ನು ನಡೆಸ್ಕೊಡ್ತೀನಿ ಅಂತ ಹೇಳಿದ್ದಾರೆ. ಅದೇ ರೀತಿ ನಮ್ಮ ನಗರಾಭಿವೃದ್ಧಿ ಸಚಿವರು ಸನ್ಮಾನ್ಯ ಬೈರತಿ ಸುರೇಶ್ ಅವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ರೇವಣ್ಣವರು, ಎಲ್ಲ ನಮ್ಮ ಸಚಿವ, ಮಾಜಿ ಸಚಿವರು ಸಹ ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಳ್ಳಿದ್ದಾರೆ. ಆದ್ರಿಂದ ಅಂದಾಜಿನ 35 ಕೋಟಿ ವೆಚ್ಚದಲ್ಲಿ ಈ ಒಂದು ಉತ್ತಮವಾದ ಸಂಕೀರ್ಣವನ್ನ ಕಟ್ಟಲಿದ್ದೇವೆ. ಈ ಕಾರ್ಯಕ್ರಮಕ್ಕೆ ದಯಮಾಡಿ ನಾಡಿನ ಬಹುತೇಕ ಏನು ಉತ್ತರ ಕರ್ನಾಟಕದ ಬಹುತೇಕ ನಮ್ಮ ಸ್ನೇಹಿತರುಗಳು ನಿನ್ನೆಯೂ ಸಹ ಫೋನ್ ಮಾಡ್ತಾ ಇದ್ದಾರೆ. ಎಲ್ಲ ಸಮಾಜದ ಬಂಧುಗಳು ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದಲ್ಲಿ.